ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12 ನಾಲ್ಕನೇ ವಾರ ಮನೆಯಲ್ಲಿ ನಾಮಿನೇಷನ್ ಬಿಸಿ ಏರಿದೆ. ಕಳೆದ ವಾರ ಕಿಚ್ಚನ ಚಪ್ಪಾಳೆ ಪಡ್ಕೊಂಡ ಗಿಲ್ಲಿ ಈಗ ನಾಮಿನೇಷನಲ್ಲಿ ಮೇನ್ ಟಾರ್ಗೆಟ್. ಇನ್ನು ಕಳೆದ ವಾರ ಮಿಡ್ ವೀಕ್ ಎಲಿಮಿನೇಷನ್ ಸಮಯ ನಾನು ಅವರ ಹೆಸರು ತಗೊಂಡಿದ್ದಕ್ಕೆ ಅವ್ರು ನನ್ನ ಹೆಸರು ತಗೊಂಡ್ರು ಅಂತ ಜಾನ್ವಿ ಜೊತೆಗೆ ಚಕಮಕಿಗೆ ಬಿದ್ದಿದ್ದ ರಕ್ಷಿತಾ ಶೆಟ್ಟಿ ಈ ಸತಿ ರಾಶಿಕಾ ಶೆಟ್ಟಿ ಅವರ ಜೊತೆ ನಾಮಿನೇಷನ್ ಚಕಮಕಿನಲ್ಲಿ ಸಿಕ್ಕಾಕೊಂಡಿದ್ದಾರೆ. ಕಳೆದ ವಾರ ಕಿಚ್ಚನ ಚಪ್ಪಾಳೆ ಪಡ್ಕೊಂಡ ಗಿಲ್ಲಿ ಮೇಲೆ ಉರಿದು ಬಿದ್ದಿರೋ ರಾಜಮಾತೆ ಗ್ಯಾಂಗ್ ಅಶ್ವಿನಿ ಗೌಡ, ಜಾನ್ವಿ, ಧ್ರುವಂತ್ ಹಾಗೂ ಮಲ್ಲಮ್ಮ ಪಕ್ಕ ಗಿಲ್ಲಿನ ನಾಮಿನೇಟ್ ಮಾಡಿರ್ತಾರೆ. ಇನ್ನು ಮ್ಯೂಟೆಂಟ್ ರಘು ಅವರು ಗಿಲ್ಲಿನ ನಾಮಿನೇಟ್ ಮಾಡ್ತಾ ಅವರು ಕಾಮಿಡಿನಲ್ಲಿ ಬೇರೆಯವರ ಕ್ಯಾರೆಕ್ಟರ್ ಡಮ್ಮಿ ಮಾಡ್ತಾರೆ ಅಂತ ಆರೋಪ ಮಾಡಿ ನಾಮಿನೇಟ್ ಮಾಡಿದ್ದಾರೆ. ಈ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಗಿಲ್ಲಿ ಮೇಲಿರೋ ಉರಿಯಿಂದ ಎಷ್ಟು ಕುರುಡರಾಗಿದ್ದಾರೆ ಅಂದ್ರೆ ಗಿಲ್ಲಿಗೆ ಕಿಚ್ಚನ ಚಪ್ಪಾಳೆ ಬಂದಿರೋದು ತಮ್ಮಿಂದಾನೆ ಅಂತ ಹುಚ್ಚು ಭ್ರಮೆನಲ್ಲಿ ಇದ್ದಾರೆ. ವೀಕೆಂಡ್ ಅಲ್ಲಿ ಗಿಲ್ಲಿ ಅವರ ಪ್ರತಿ ಡೈಲಾಗು ಸಿಳ್ಳೆ ಚಪ್ಪಾಳೆ ಬೀಳ್ತಿದೆ. ವೈಲ್ಡ್ ಕಾರ್ಡ್ ಎಂಟ್ರಿ ಸ್ಪರ್ಧಿಗಳು ಗಿಲ್ಲಿನ ಮನೆ ಎಂಟರ್ಟೈನರ್ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ನೋಡಿದ ಮೇಲೂ ಇದು ಯಾವುದು ಅರ್ಥ ಮಾಡ್ಕೊಳ್ಳದೆ ಇಡೀ ಕರ್ನಾಟಕ ಗಿಲ್ಲಿಗೆ ವೋಟ್ ಬಟನ್ ಒತ್ತೋದಕ್ಕೆ ಕಾದು ಕೂತಿರೋ ಈ ಸಮಯದಲ್ಲಿ ಗಿಲ್ಲಿನ ನಾಮಿನೇಷನ್ ಅಲ್ಲಿ ಟಾರ್ಗೆಟ್ ಮಾಡಿ ಅದೇನು ಸಾಧನೆ ಮಾಡ್ತಿದ್ದಾರೆ ಇವರು ಅಂತ ಅರ್ಥ ಆಗ್ಲಿಲ್ಲ. ಇನ್ನು ಗಿಲ್ಲಿ ಆಟದಲ್ಲಿ ತೀರಾ ಮುಂದೆ ಇರೋದು ಎಲ್ರಿಗೂ ಗೊತ್ತಿರೋ ವಿಷಯ. ಆದರೆ ಮುಂದಿನ ದಿನಗಳಲ್ಲಿ ಅವ್ರ ಓಟಕ್ಕೆ ತೊಂದರೆ ಕೊಡಬಹುದಾದಂತಹ ಕೆಲವು ವಿಚಾರಗಳನ್ನ ಅವರು ಈಗಲೇ ಸರಿಪಡಿಸ್ಕೊಳ್ಬೇಕು. ಮೊದಲನೇದು ಓವರ್ ಎಕ್ಸ್ಪೋಜರ್. ಎಲ್ಲಾ ಕಡೆ ಎಲ್ಲರ ಜೊತೆ ಎಲ್ಲ ವಿಚಾರಕ್ಕೂ ಕಾಮಿಡಿ ಮಾಡಿಕೊಂಡು ಕಾಣಿಸ್ಕೊಳ್ತಾ ಇದ್ರೆ ಅತಿ ಆದ್ರೆ ಅಮೃತನು ವಿಷ ಅನ್ನೋ ರೀತಿ ಅವರ ಕಾಮಿಡಿ ಇಂಪ್ಯಾಕ್ಟ್ ಕಳ್ಕೊಂಡು ಅವ್ರಿಗದು ಮುಳ್ಳು ಆಗಬಹುದು. ಇನ್ನು ಕಾಮಿಡಿ ಮಾಡುವಾಗ ಕೆಲವು ಪರ್ಸನಲ್ ಕಾಮೆಂಟ್ಸ್ನ ಟಚ್ ಮಾಡಬೇಕಾದ್ರೆ ಹುಷಾರಾಗಿರ್ಬೇಕು. ಈಗ ಧ್ರುವಂತ್ ಮಲ್ಲಮ್ಮ ವಿಚಾರದಲ್ಲಿ ಧ್ರುವಂತ್ ಮಲ್ಲಮ್ಮ ಬೇಡ ಅಂದ್ರು ಅವ್ರು ಸುತ್ತ ಸುತ್ತಿರ್ತಾರೆ ಅಂತ ವೀಕೆಂಡಲ್ಲಿ ಅವ್ರು ಹೇಳಿದ ವಿಚಾರದಲ್ಲಿ ಸ್ವಲ್ಪ ತಗಲ ಹಾಕೊಂಡ್ರು ಅಂತ ನಮಗನ್ನಿಸ್ತು. ಆದಷ್ಟು ಅವರ ಕಾಮಿಡಿ ನ್ಯೂಟ್ರಲ್ ಆಗಿದ್ರೆ ತುಂಬ ಒಳ್ಳೆಯದು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ಗಿಲ್ಲಿ ಅವ್ರ ಮೇಲೆ ತಿರುಗಿ ಬೀಳೋ ಸಾಧ್ಯತೆ ಇದೆ. ರಿಷಾ ಗೌಡ ಅವರ ಎಂಟ್ರಿ ಆದಮೇಲೆ ಕಾವ್ಯ ಜೊತೆಗಿನ ಲವ್ ಟ್ರ್ಯಾಕ್ ಕೂಡ ನಿನ್ನೆ ಸ್ವಲ್ಪ ಹಳಿ ತಪ್ಪಿ ಸ್ವಲ್ಪ ಜಾಸ್ತಿ ಆಯಿತು ಅಂತ ನಮಗನ್ನಿಸ್ತು. ಓವರ್ ಕಾನ್ಫಿಡೆನ್ಸಿಂದ ಅವರು ತಮ್ಮ ಟ್ರ್ಯಾಕ್ ಕಳ್ಕೊಳ್ಬಾರ್ದು ಅನ್ನೋದು ನಮ್ಮ ಆಶಯ. ಇನ್ನು ರಕ್ಷಿತಾ ಶೆಟ್ಟಿ ಅವರು ರಾಶಿಕಾ ಶೆಟ್ಟಿ ಅವರನ್ನ ನಾಮಿನೇಷನ್ಗೆ ಎರಡು ಕಾರಣ ಕೊಟ್ಟು ಹೆಸರಿಸಿದ್ದಾರೆ. ಒಂದು, ಅವರ ಆಟದಲ್ಲಿ ಇಂಡಿವಿಜುವಲ್ ಆಗಿ ಸ್ಟ್ರಾಂಗ್ ಇಲ್ಲ ಅಂತ. ಎರಡು, ಅವರು ಅತ್ತೊಗೊಂಬ ಇತ್ತೊಗೊಂಬ ಅಂತ ಆರ್ಡರ್ ಮಾಡ್ತಾರೆ, ರೆಸ್ಪೆಕ್ಟ್ ಕೊಡಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಹೇಳಿರೋ ಮೊದಲ ಪಾಯಿಂಟ್ ಸರಿ ಇದೆ. ಎಷ್ಟೋ ಕಡೆ ರಾಶಿಕಾ ಶೆಟ್ಟಿ ತಮ್ಮ ಡಿಸಿಷನ್ಗಳಿಗೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ತಾರೆ. ಉದಾಹರಣೆಗೆ ಕಳೆದ ವಾರ ಫೈನಲಿಸ್ಟ್ ಟಾಸ್ಕ್ಗೆ ಸ್ಪಂದನ ಅವರನ್ನ ಪ್ರತಿಸ್ಪರ್ಧಿಯಾಗಿ ಆಯ್ಕೆ ಮಾಡಿಕೊಳ್ಳಕ್ಕೆ ಅವರು ತಮ್ಮ ಇಡೀ ಗ್ಯಾಂಗ್ನ ಸಲಹೆ ಕೇಳಿದ್ರು. ಫೈನಲಿಸ್ಟ್ ಒಬ್ಬರನ್ನ ಸೇವ್ ಮಾಡಬೇಕು ಅನ್ನೋ ಸಮಯದಲ್ಲಿ ಇವರು ಅಶ್ವಿನಿ SN ಅವರ ಹೆಸರು ಹೇಳಿದ್ರು ಕೂಡ ಸುದಿ ಹಾಗೂ ಅಶ್ವಿನಿ ಗೌಡ ಅವರು ಜಾನ್ವಿ ಅವರನ್ನ ಆಯ್ಕೆ ಮಾಡೋದನ್ನ ತಡೆಯೋಕ್ಕಾಗದೆ ಆಚೆ ಬಂದು ಸುದಿ ಅವರ ಮೇಲೆ ಕಂಪ್ಲೇಂಟ್ ಹೇಳಿದ್ರು. ಇದೇ ವಿಚಾರವಾಗಿ ಕಿಚ್ಚ ಅವರು ಇವರಿಗೆ ಪಂಚಾಯತಿನಲ್ಲಿ ಕ್ಲಾಸ್ ತಗೊಂಡಾಗ ಅದಕ್ಕೆ ಇವರು ಹತ್ಕೊಂಡು ಕೂತಿದ್ರು. ಇನ್ನು ರಕ್ಷಿತಾ ಶೆಟ್ಟಿ ಹೇಳಿದ ಎರಡನೇ ಪಾಯಿಂಟ್ ಅಂದ್ರೆ ರಾಶಿಕಾ ಶೆಟ್ಟಿ ಅವರು ಆರ್ಡರ್ ಮಾಡ್ತಾರೆ, ರೆಸ್ಪೆಕ್ಟ್ ಕೊಡಲ್ಲ ಅನ್ನೋ ವಿಚಾರದ ಬಗ್ಗೆ ಎಲ್ಲೂ ಅಷ್ಟಾಗಿ ನಾವು ನೋಡಿಲ್ಲ ಅಂತ ಹೇಳ್ಬಹುದು. ಯಾವ ವಿಚಾರದಲ್ಲಿ ರಕ್ಷಿತಾ ಅವರು ಇದನ್ನು ಹೇಳಿದರೆ ಕ್ಲಾರಿಟಿ ಇಲ್ಲ.
ರಾಶಿಕಾ ಶೆಟ್ಟಿ ಅವರು ಕಳೆದ ವಾರ ಪತ್ರಕರ್ತರ ಟಾಸ್ಕ್ನಲ್ಲಿ ಸ್ವಲ್ಪ ರಕ್ಷಿತಾ ಅವ್ರ ಮೇಲೆ ಜೋರಾಗಿದ್ರು ಅನ್ನೋದು ಬಿಟ್ಟರೆ ಮಿಕ್ಕ ಕಡೆ ಅವರು ಆರ್ಡರ್ ಮಾಡಿರೋದು ಅಥವಾ ರೆಸ್ಪೆಕ್ಟ್ ಕೊಡದೇ ಇರೋದನ್ನು ನಾವೆಲ್ಲ ನೋಡಿದ ಹಾಗೆ ಕಾಣಿಸ್ಲಿಲ್ಲ. ಇನ್ನು ರಾಶಿಕಾ ಶೆಟ್ಟಿ ಅವರು ಕೂಡ ರಕ್ಷಿತಾ ಶೆಟ್ಟಿ ಅವರು ಹೇಳಿದ ಪಾಯಿಂಟ್ಗಳಲ್ಲಿ ಅವ್ರಿಗೆ ಯಾವುದು ಸರಿ ಅಂತ ಅನ್ನಿಸ್ಲಿಲ್ಲ ಅನ್ನೋದ್ರ ಬಗ್ಗೆ ಮಾತ್ರ ಅವರು ಮಾತಾಡೋದು ಬಿಟ್ಟು ತಮ್ಮ ಆರ್ಗ್ಯುಮೆಂಟ್ ಸಮಯ ಅಶ್ವಿನಿ ಗೌಡ ಅವರ ರೀತಿ ರಕ್ಷಿತಾ ಶೆಟ್ಟಿ ಅವರ ಮೇಲೆ ಪರ್ಸ್ನಲ್ ಕಾಮೆಂಟ್, ಪರ್ಸ್ನಲ್ ಅಟ್ಯಾಕ್ ಮಾಡ್ತಾ ಇರೋದು ಅಕ್ಷಮ್ಯ ಅಪರಾಧ ಅಂತಾನೆ ಹೇಳಬಹುದು. ಚೈಲ್ಡಿಶ್ ಬಿಹೇವಿಯರ್, ನೀನು ಸುಮ್ಮನೆ ಬಿಗ್ ಬಾಸ್ ಮನೆಗೆ ಬಂದ್ಬಿಟ್ಟಿದ್ಯಾ, ನಿಂಗೇನು ಅರ್ಥ ಆಗಲ್ಲ, ಓವರ್ ಆ್ಯಕ್ಟಿಂಗ್ ನಿನ್ನ ಹತ್ರನೇ ಇಟ್ಕೋ, ಹೌದು ನೀನೊಬ್ಬ ಸರ್ವೆಂಟ್ ಅಂತ ಅವರ ರಕ್ಷಿತಾ ಶೆಟ್ಟಿ ಅವರ ಮೇಲೆ ಅಬ್ಬರಿಸಿರೋದು ಅವರ ಈ ಬಿಗ್ ಬಾಸ್ ಮನೆ ಜರ್ನಿನಲ್ಲಿ ಅವರಿಗೆ ದೊಡ್ಡ ಕಪ್ಪು ಚುಕ್ಕಿ ಆಗಲಿದೆ ಅಂತ ನಮ್ಮ ಅಭಿಪ್ರಾಯ. ಅದರಲ್ಲೂ ಅವರು ಹೇಳಿರೋ ಕೊನೆಯ ಸ್ಟೇಟ್ಮೆಂಟ್ ಹೌದು ನೀನೊಬ್ಬ ಸರ್ವೆಂಟ್ ಅನ್ನೋದು ಮಾತ್ರ ತೀರಾ ಕೆಟ್ಟದಾದ ಕಾಮೆಂಟ್. ಹುಚ್ಚುಚ್ಚಾಗಿ ಏನೇನೋ ಮಾತಾಡ್ತಾ ಇರೋ ರಾಶಿಕಾ ಶೆಟ್ಟಿ ಅವರು ಇದಕ್ಕೆ ದಂಡ ತೆರಲೇಬೇಕಾಗತ್ತೆ.